ನನ್ನವಂದ್ರೆ ಅವ್ង ಅಪ್ಪಗೆ தண்ணಿ ಉತ್ರಾರಾ ಆ ನಾ ತೆಗಿ ಆ ಅದ್ರೂ ಉತ್ರಾನಿ ಪರ್ಸಾಂ ಕೊಡ್ತೇ ಅಪ್ಪಗೆ ನಾ ತೆಗಿ ಆ ಕಾಡ್ಗೆ ಇದು ಮೂಂಜಿ ಎಲ್ಲಾ ತೆಗಿ ಒಳ್ಳೆ ತೆಗಿ ನಾ ನಾ ಮೂಂಜಿ ಕೊಡ್ತೇ ನಾ ನಾ ಮೂಂಜಿ ಕೊಡ್ತೇ ನಾ ಒಳ್ಳೆ ಕನ್ನೇರಿ ನಾ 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 தண்ணಿ ಉತವೇ ತಾವಲ್ಲ ಇಮ್ಮಲ್ಲೂ ಇಷ್ಟಿwani ಮವೆ ಉತಿದ್ವಾ ಆಹಾ ಕನ್ನೇರಿ ಇಂದಾ ಇಂದಾ தண்ணಿ ಇಂದಾ ಇಂದಾ ಇಂದಾ